ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಲಾಕ್ಷಂ ಗಜವಕ್ರಂ ಚತುರ್ಥಕಂ ಲಂಬೋದರಂ ಪಂಚಮಂಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂಚ ಧೂಮ್ರಕರ್ಣಂ ತಥಾಷ್ಟಮಂ ನವಮಂ ಬಾಲಚಂದ್ರಂಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂಚ ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭು. ಎಲ್ಲರಿಗೂ ನಮಸ್ಕಾರ. ಇಂದು ಗಣಪತಿಗೆ ಸಂಬಂಧಿಸಿದಂತಹ ಮತ್ತೊಂದು ಕಥೆಯ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಹಳ ಹಿಂದೆ ಕೈಲಾಸ ಲೋಕದಲ್ಲಿ ಉಮಾದೇವಿಯು ಮಾಡಿದಂತಹ ಸೇವೆಯಿಂದ ಸಂತುಷ್ಟನಾದಂತಹ ಪರಮೇಶ್ವರನು ಪಾರ್ವತಿಗೆ, ನೀನು ಪುತ್ರನೋರ್ವನನ್ನು ಪಡೆಯುತ್ತಿ, ಆತ ಬಲಶಾಲಿಯಾಗಿ ಮೂರು ಲೋಕಗಳಲ್ಲಿಯೂ ಮೆರೆಯುತ್ತಾನೆ ಎಂಬುದಾಗಿ ಅನುಗ್ರಹವನ್ನು ನೀಡಿದನು. ಆದರೆ ಯಾಕೋ ಸುಮನಸರಿಗೆ ಈ ಮಾತು ಕೇಳಿ ಮತ್ಸರ ಉಂಟಾಯಿತು. ಅವರು ಶಂಕರಿಯ ಉದರದಲ್ಲಿ ಪುತ್ರನು ಉದಿಸದೇ ಇರಲಿ ಎಂಬುದಾಗಿ ಶಾಪವನ್ನಿತ್ತಳು. ಈ ವಿಚಾರವನ್ನು ತಿಳಿದಂಥ ಶಂಕರಿಯು ದೇವತೆಗಳಿಗೆ ಮಕ್ಕಳಾಗದಿರಲಿ ಎಂಬುದಾಗಿ ಮರು ಶಾಪವನ್ನು ಕೊಟ್ಟಳು. ಒಂದು ದಿನ ಪಾರ್ವತಿಯು ಸ್ನಾನಕ್ಕೆಂದು ಹೋದಾಗ ತನ್ನ ಮೈಯ ಕೊಳೆಯಿಂದ ಒಂದು ಸುಂದರವಾದ ಪುರುಷಾಕೃತಿಯನ್ನು ನಿರ್ಮಿಸಿದಳು. ಅದು ಚತುರ್ಭುಜಗಳಿಂದ ಕೂಡಿದ್ದು ಗಜವದನನಾಗಿ ಕಂಗೊಳಿಸುತ್ತಿತ್ತು. ಅದನ್ನು ನೋಡಿ ಅವಳ ಸಖಿ ಮಾಲಿನಿಯು, ಅಮ್ಮ, ನಿಮಗೆ ಸಂತಾನವಾಗಬಾರದೆಂದು ದೇವತೆಗಳು ಶಪಿಸಿದ್ದಾರೆ. ಆದರೆ ಶೂಲಪಾಣಿಯ ಮಾತು ಹುಸಿಯಾಗಲು ಸಾಧ್ಯವಿಲ್ಲ. ನಿಮಗೊಬ್ಬ ಸುಕುಮಾರನು ಉದಿಸಲೇಬೇಕು. ಈಗ ನೀನು ಸೃಷ್ಟಿಸಿದ ವಾರಣವದನನೇ ನಿನಗೆ ಪುತ್ರನು ಯಾಕಾಗಬಾರದು ಎಂದು ಪ್ರಶ್ನಿಸಿದಳು. ಪಾರ್ವತಿ ಆ ನುಡಿಗೆ ಸರಿಯೆನಿಸಿ ತನ್ನ ನಿರ್ಮಾಣವನ್ನು ನೋಡುತ್ತಿದ್ದಂತೆ ಅದರಲ್ಲಿ ಜೀವ ಕಳೆ ತುಂಬಿತು. ಅವನು ತನ್ನ ಸೊಂಡಿಲಿನಿಂದ ತಾಯಿಯ ಮೇಲೆ ನೀರೆರಚಿದನು. ಶಿವೆಯು ಆಗ ಪದ್ಮಾಸನದಲ್ಲಿ ಆಸೀನಳಾದಳು. ಅಲ್ಲಿಯೇ ನಿಂತಿದ್ದ ತ್ರಿನೇತ್ರನು ಈತನು ತನ್ನ ಮಗನೆಂದು ಹೇಳಿಕೊಂಡನು. ಇವನು ತನ್ನ ವಚನವನ್ನು ಸತ್ಯಗೊಳಿಸಲು ಸುತನಾಗಿ ಕಾಣಿಸಿಕೊಂಡಿದ್ದಾನೆ. ಲೋಕದಲ್ಲಿ ವಿನಾಯಕನೆಂಬ ನಾಮಧೇಯದಿಂದ ಖ್ಯಾತನಾಗುತ್ತಾನೆ. ವಿಘ್ನನಾಶಕನಾಗಿ ಸರ್ವರಿಂದಲೂ ಆದಿಪೂಜಿತನಾಗಿ ಮಹಿಮೆಯನ್ನು ತೋರಿಸುವ ಮಹಾಗಣಪತಿ ಇವನೆಂದು ಪಿನಾಕಿ ಮನಸಾರೆ ಹರಿಸಿದನು. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ನಮಸ್ಕಾರ.